Hello friends, welcome back to Flavours of Karnataka. ಈ ಚಿಕ್ಕ ಪುಟ್ಟ ಟಿಫನ್ ಸೆಂಟರ್ ಆಗಿರ್ಬೋದು, ಹೋಟೆಲ್ಗಳಲ್ಲಿ ಇಡ್ಲಿ ಎಷ್ಟು ಸಾಫ್ಟ್ ಆಗಿರುತ್ತೆ ಅಲ್ವಾ? ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಅವಲಕ್ಕಿ ಆಗಿರ್ಬೋದು, ಸಬ್ಬಕ್ಕಿ ಆಗಿರ್ಬೋದು, ಈನೋ, ಸೋಡಾ ಯಾವುದನ್ನು ಉಪಯೋಗಿಸದೆ ಸಾಫ್ಟ್ ಆದಂತ ಇಡ್ಲಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ.
ಒಂದು ಕಪ್ಪಷ್ಟು ಉದ್ದಿನ ಬೇಳೆನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಮೆಂತ್ಯ ಕಾಳನ್ನ ಸೇರ್ಸ್ಕೊತಾ ಇದ್ದೀನಿ. ಉದ್ದಿನ ಬೇಳೆ ಇದೇ ರೀತಿ ಸ್ಪ್ಲಿಟ್ ಇಲ್ಲದೆ ಇರೋಂಥದ್ದಾದ್ರೆ ತುಂಬಾ ಚೆನ್ನಾಗಿ ಇಡ್ಲಿ ಬರುತ್ತೆ. ನೋಡಿ, ಇವಾಗ ಇದನ್ನ ನೆನೆಯುವಷ್ಟು ನೀರ್ ಸೇರಿಸಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೆಕ್ಸ್ಟ್ ಮೂರು ಕಪ್ಪು ಅಕ್ಕಿನ ತಗೋತಾ ಇದ್ದೀನಿ. ರೇಷನ್ ಅಕ್ಕಿನ ಬಳಸ್ಕೊತಾ ಇದ್ದೀನಿ. ಇಲ್ಲಿ ಇಡ್ಲಿ ಅಕ್ಕಿ ಆಗಿರ್ಬೋದು, ಯಾವುದೇ ಬೇರೆ ರೀತಿ ರೈಸ್ನ ಯೂಸ್ ಮಾಡ್ತಾ ಇಲ್ಲ. ಮೂರು ಕಪ್ ಅಷ್ಟು ರೇಷನ್ ಅಕ್ಕಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ನೀರಾಕಿ ವಾಶ್ ಮಾಡ್ಕೊಂಡು ನಾನು ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಅಕ್ಕಿ ನೆನೆಯುವಷ್ಟು ನೀರ್ನ ಸೇರಿಸ್ಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಆರರಿಂದ ಏಳು ಗಂಟೆವರೆಗೂ ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಉದ್ದಿನ ಬೇಳೆ ಕೂಡ ನೆಂದಿದೆ, ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಫಸ್ಟ್ ಉದ್ದಿನ ಬೇಳೆನ ನಾವು ರುಬ್ಕೋಬೇಕಾಗುತ್ತೆ. ನೈಸಾಗೆ ನುಣ್ಣಗೆ ರುಬ್ಬೇಕು. ಯಾವುದೇ ರೀತಿ ಗ್ರೈಂಡರ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಮಿಕ್ಸಿನಲ್ಲೇ ತುಂಬಾ ಸಾಫ್ಟ್ ಆಗಿ ಈ ರೀತಿ ನೈಸ್ ಆಗೋವರೆಗೂ ರುಬ್ಕೋಬೇಕಾಗುತ್ತೆ. ನೋಡಿ, ಇವಾಗ ಎಷ್ಟು ನೈಸ್ ಆಗಿದೆ ಅಲ್ವಾ? ಈ ರೀತಿ ರುಬ್ಕೋಬೇಕಾಗುತ್ತೆ ಉದ್ದಿನ ಬೇಳೆನ. ಫಸ್ಟ್ ಎಲ್ಲ ಸೇರಿಸಿ ಮಿಕ್ಸ್ ಮಾಡಬಾರ್ದು, ಒಂದೇ ಸಲ ಸಪ್ರೇಟ್ ಆಗಿ ಉದ್ದಿನ ಬೇಳೆನ ನೆನೆಸ್ಕೋಬೇಕು. ಈಗ ಉದ್ದಿನ ಬೇಳೆ ನೆನೆಸಿದ್ದಾದ್ಮೇಲೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅಕ್ಕಿನ ಕೂಡ ರುಬ್ಕೋತಾ ಇದ್ದೀನಿ. ಅಕ್ಕಿನ ತುಂಬಾ ನೈಸಾಗಿ ರುಬ್ಬೋದಕ್ಕಿಂತ ಸ್ವಲ್ಪ ರವೆ ತರ ಇದ್ರೆ ಸಾಕಾಗುತ್ತೆ. ಈಗ ಇದನ್ನು ಕೂಡ ರುಬ್ಕೊಂಡಿದ್ದಾಯ್ತು. ಇದಕ್ಕೆ ಸೀಕ್ರೆಟ್ ಪದಾರ್ಥ ಏನಂತಂದ್ರೆ ರೈಸು. ನಾವು ಚಿಕ್ಕ ಪುಟ್ಟ ಹೋಟೆಲ್ಗಳಲ್ಲಿ ಉದ್ದಿನ ಬೇಳೆ, ಅವಲಕ್ಕಿ ಜಾಸ್ತಿ ಉಪಯೋಗಿಸೋದ್ಕಿಂತ ರೈಸ್ನ ಜಾಸ್ತಿ ಉಪಯೋಗಿಸ್ತಾರೆ. ಇವಾಗ ನಾವು ಉಳ್ದಿರೋ ಅಂತ ಒಂದು ಕಪ್ ರೈಸ್ನ ಸೇರ್ಸ್ಕೊಂಡು ನಾನು ಇನ್ನೂ ಸ್ವಲ್ಪ ಅಕ್ಕಿನ ಸೇರ್ಸ್ಕೊಂಡು ರುಬ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ, ಇದು ಕೂಡ ಮೇನ್ ಟಿಪ್ಸ್ ಅಂತಾನೆ ಹೇಳ್ಬೋದು. ನೋಡಿ, ಇವಾಗ ನಾವು ರಾತ್ರಿನೇ ಉಪ್ಪನ್ನ ಸೇರಿಸ್ಬಿಟ್ಟು ಈ ರೀತಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಬೇಕು. ಎಷ್ಟು ಮಿಕ್ಸ್ ಮಾಡ್ಬೇಕಂದ್ರೆ ಒಂದು ಐದರಿಂದ ಹತ್ತು ನಿಮಿಷನಾದ್ರೂ ಈ ರೀತಿ ಬ್ಯಾಟರ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ತುಂಬಾ ಬೇಗನೆ ನೆನೆಯುತ್ತೆ, ಹಾಗೆ ತುಂಬಾ ಸಾಫ್ಟ್ ಆಗಿ ಬರುತ್ತೆ ಇಡ್ಲಿ. ನಾನಿಲ್ಲಿ ಸೋಡಾ ಆಗ್ಲಿ, ಈನೋ ಆಗ್ಲಿ, ಈಸ್ಟ್ ಆಗ್ಲಿ ಯಾವುದನ್ನು ಬಳಸಿಲ್ಲ. ನೋಡಿ, ಇವಾಗ ಬೆಳಕಾಗಿದೆ. ಒಂದು ಎಂಟರಿಂದ ಹತ್ತು ಅವರ್ ನಾನು ನೆನೆಲಿಕ್ಕೆ ಇಟ್ಟಿದ್ದೆ, ನೀವು ನೋಡ್ತಾ ಇರ್ಬೋದು.
ಎಷ್ಟು ಚೆನ್ನಾಗಿ ಹಾಲಿನ ನೊರೆಯಂತೆ ಉಕ್ಕಿ ಬಂದಿದೆ. ಇದಕ್ಕೆ ಅವಲಕ್ಕಿನ ಯೂಸ್ ಮಾಡಿಲ್ಲ, ಯಾವುದೇ ರೀತಿ ಸೋಡಾನ ಯೂಸ್ ಮಾಡಿಲ್ಲ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಉಕ್ಕಿ ಬಂದಿದೆ ಇಡ್ಲಿ ಹಿಟ್ಟು.
ಈಗ ಪ್ಲೇಟ್ಗೆ ಸ್ವಲ್ಪ ಎಣ್ಣೆನ ಸರ್ವ್ಕೊಳ್ಳೋಣ. ಇಡ್ಲಿ ಸ್ಮೂತ್ ಆಗಿ ಸಾಫ್ಟ್ ಆಗಿ ಎದ್ ಬರ್ಲಿಕ್ಕೋಸ್ಕರ, ಇಲ್ಲ ಅಂತಂದ್ರೆ ಕಚ್ಕೊಬಿಡುತ್ತೆ. ಹಾಗೇನೆ ಸ್ಟೀಲ್ ಪ್ಲೇಟ್ ಆದ್ರೆ ತುಂಬಾ ಈಸಿಯಾಗಿ ತೆಕ್ಕೋಬಹುದು. ನೋಡಿ, ಇವಾಗ ನಾನು ಹಿಟ್ಟನ್ನ ಕೂಡ ಸೇರ್ಸಿದೀನಿ. ಗ್ಯಾಸ್ ಸ್ಟವ್ ಮೇಲೆ ಇಡ್ಲಿ ಪಾತ್ರೆನ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೆ. ಈ ರೀತಿ ನೀರು ಚೆನ್ನಾಗಿ ಕುದಿಬೇಕಾದ್ರೆ ಇಡ್ಲಿ ಪ್ಲೇಟ್ ನ ಇಟ್ರೆ ಇಡ್ಲಿ ತುಂಬಾ ಸಾಫ್ಟ್ ಆಗಿ ಸ್ಮೂತ್ ಆಗಿ ಬೇಯ್ತವೆ. ಹಾಗೆ ಒಂದು ಹತ್ತು ನಿಮಿಷದಲ್ಲೆಲ್ಲ ಬೆಂದ್ಬಿಡುತ್ತೆ. ಈ ರೀತಿ ಚೆನ್ನಾಗಿ ನೀರು ಕುದಿ ಬರ್ಬೇಕಾದಾಗ ಇಟ್ರೆ. ನೋಡಿ, ಇವಾಗ ಕ್ಯಾಪ್ ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಅಷ್ಟೇ ಬೇಯಿಸ್ಕೊಂಡಿರೋದು. ನೀವು ಬೇಕಾದ್ರೆ ಟೈಮ್ ಇಟ್ಕೊಂಡು ಬೇಯಿಸ್ಕೋಬಹುದು. ತಟ್ಟೆ ಇಡ್ಲಿ ಆದ್ರೆ ಒಂದು ಹನ್ನೆರಡರಿಂದ ಹದಿಮೂರು ನಿಮಿಷ ಬೇಯಿಸ್ಕೋಬೇಕು. ಈ ರೀತಿ ಚಿಕ್ಕ ಚಿಕ್ಕ ಗುಂಡಿಡ್ಲಿ ಆಯ್ತಂದ್ರೆ ಹತ್ತು ನಿಮಿಷ ಸಾಕಾಗುತ್ತೆ. ಒಂದ್ ಐದ್ ನಿಮಿಷ ಆದ್ಮೇಲೆ ತುಂಬಾ ಬಿಸಿ ಬಿಸಿ ಆದಾಗ ಇಡ್ಲಿನ ತೆಗಿಬಾರ್ದು. ಒಂದ್ ಐದ್ ನಿಮಿಷ ಆದ್ಮೇಲೆ ಇಡ್ಲಿನ ತೆಕ್ಕೋಬೇಕಾಗುತ್ತೆ, ಇಲ್ಲಾಂದ್ರೆ ಕಟ್ ಆಗ್ಬಿಡುತ್ತೆ. ತುಂಬಾ ಸಾಫ್ಟ್ ಆಗಿ ಬಂದಿರೋದ್ರಿಂದ. ನೋಡಿ, ಎಷ್ಟು ಸ್ಮೂತ್ ಆಗಿ ಸ್ಪಾಂಜಿ ಆಗಿ ಬಂದಿದೆ ಅಂತ. ತಿನ್ನೋಕು ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಇದ್ರಲ್ಲಿ ಬಳಸಿರೋ ಪದಾರ್ಥಗಳು ಕೂಡ ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. ಈ ರೀತಿ ಸಾಫ್ಟ್ ಆದಂತ ಟಿಫನ್ ಸೆಂಟರ್ಗಳಲ್ಲಿ ಮಾಡುವಂತ ಇಡ್ಲಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ಇಷ್ಟಪಟ್ಟು ತಿಂತೀರಾ. ಹಾಗೆ ಈ ಇಡ್ಲಿ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.